ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಇದು ಕ್ಯಾನ್ಸಲೇಷನ್ ಮಾತ್ರ ಅಲ್ಲ, ಯಾರೆಲ್ಲ ನಿಮ್ಮ ರೇಷನ್ ಕಾರ್ಡ್ ಬೇರೆ ಊರಲ್ಲಿರುತ್ತೆ, ನೀವು ಬೇರೆ ಕಡೆ ಇರ್ತೀರಾ, ಸೊ ಅಂಥವ್ರಿಗೆಲ್ಲ ಪ್ರತಿ ತಿಂಗಳು ಪಡಿತರ ಅಂದರೆ ಪಡಿತರ ಡಿಪೋಗಳಲ್ಲಿ ಏನು ಪ್ರತಿ ತಿಂಗಳು ರೇಷನ್ ತೊಗೊಳ್ತೀರಾ, ಅದಕ್ಕೆಲ್ಲ ಸಖತ್ ಪ್ರಾಬ್ಲಮ್ ಆಗ್ತಿತ್ತು. ಬಟ್ ಇವಾಗ ಫೈನಲಿ ಅದಕ್ಕೊಂದು ತೆರೆ ಬಿದ್ದಿದೆ. ಅದ್ರ ಬಗ್ಗೆ ಒಂದು ಹೊಸ ರೂಲ್ಸ್ನ ಕೂಡ ತಂದಿದ್ದಾರೆ, ಹೊಸ ನಿಯಮಗಳನ್ನ. ಅದೇನು ಅಂತ ತಿಳಿಸ್ಕೊಡ್ತೀನಿ, ಅದರಿಂದ ಖಂಡಿತ ಎಲ್ಲರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಸ್ಕಿಪ್ ಮಾಡಿದರೆ ವಿಡಿಯೋನ ನೋಡಿ, ಕ್ಲಿಯರಾಗಿ ಎಲ್ಲ ಮಾಹಿತಿನ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡನ್ನ ಮರಿಬೇಡಿ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಏನೇ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ನಿನ್ನೆ ಆಹಾರ ಸಚಿವರಾದಂತಹ KH ಮುನಿಯಪ್ಪ ಅವರು ರೇಷನ್ ಕಾರ್ಡ್ ಬಗ್ಗೆ ಕೆಲವು ಹೊಸ ಅಪ್ಡೇಟ್ಸ್ನ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಈಗ ಹೊಸದಾಗಿ ಮತ್ತೆ ಹದಿನೈದು ಪರ್ಸೆಂಟ್ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆ ಅಂತೆ. ಕ್ಯಾನ್ಸಲೇಷನ್ ಅಂದರೆ ಕಂಪ್ಲೀಟ್ ಕ್ಯಾನ್ಸಲೇಷನ್ ಅಲ್ಲ, ಅವ್ರನ್ನೆಲ್ಲ ಎ ಪಿ ಎಲ್ ಕಾರ್ಡಾಗಿ ವರ್ಗಾವಣೆ ಮಾಡ್ತಿದ್ದಾರೆ. ಯಾಕಂದರೆ ಕೇಂದ್ರ ಸರ್ಕಾರದ ನಿಯಮದ ಪ್ರಕಾರ ಹೊಸ ನಿಮ್ಮದೇನಾದ್ರು ಯಾರ ಹತ್ರ ಬಿ ಪಿ ಎಲ್ ಕಾರ್ಡ್ ಇರುತ್ತೆ ಅಂಥವರಲ್ಲಿ ಯಾರು ಕಾರ್ ಇರೋದಾಗಿರ್ಬೋದು ಅಥವಾ ಏಳುವರೆ ಎಕರೆಗಿಂತ ಜಾಸ್ತಿ ಜಮೀನು ಇರೋದಾಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬೋದು, ಜಿ ಎಸ್ ಟಿ ಪೇಯರ್ಸ್ ಆಗಿರ್ಬೋದು, ಕೆಲವು ಮಾನದಂಡಗಳ ಪ್ರಕಾರ ಮತ್ತೆ ಹದಿನೈದು ಪರ್ಸೆಂಟ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರಂತೆ. ಹಾಗೆ ಅವ್ರು ಇನ್ನೊಂದು ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅಂದರೆ, ಅಕಸ್ಮಾತ್ ಯಾರ ಅರ್ಹರಿದ್ರು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಂಥವ್ರದ್ದೇನಾದ್ರು ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿದೆ ಅಥವಾ ಕ್ಯಾನ್ಸಲೇಷನ್ ಆಗಿದ್ರೆ ನಿಮ್ಮ ಹತ್ತಿರದ ತಾಲೂಕು ಆಫೀಸ್ ಫುಡ್ ಡಿಪಾರ್ಟ್ಮೆಂಟಿಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ನೆಲ್ಲ ಸಬ್ಮಿಟ್ ಮಾಡಿದ್ರೆ ಅವ್ರು ಮತ್ತೆ ವೆರಿಫೈ ಮಾಡಿ ನಿಮ್ಮ ಕಾರ್ಡನ್ನ ಮತ್ತೆ ಬಿ ಪಿ ಎಲ್ ಆಗಿ ಕನ್ವರ್ಟ್ ಮಾಡಿ ಕೊಡ್ತಾರೆ. ಇದನ್ನು ಸ್ವತಃ KH ಮುನಿಯಪ್ಪ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ಕೂಡ ಒಂದು ಬಿಗ್ ರಿಲೀಫ್ ಅಂತಲೇ ಅನ್ಬೋದು. ಸುಮ್ಮನೆ ನಿಮ್ಮದು ಕ್ಯಾನ್ಸಲೇಷನ್ ಆಗಿದೆ ಅಥವಾ ನಿಮ್ಮದು ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿದೆ, ಸುಮ್ಮನೆ ಇರಬೇಡಿ, ಒಂದ್ಸತಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ತಾಲೂಕು ಆಫೀಸ್ ಫುಡ್ ಡಿಪಾರ್ಟ್ಮೆಂಟಲ್ಲಿ ಆಫೀಸರ್ಸ್ನ. ಸೊ ನೀವು ಡಾಕ್ಯುಮೆಂಟ್ನೆಲ್ಲ ಸಬ್ಮಿಟ್ ಮಾಡಿದ್ರೆ ಅವ್ರು ಒಂದು ಇನ್ನೊಂದು ಸತಿ ವೆರಿಫೈ ಮಾಡ್ತಾರೆ. ನೀವು ನಿಜವಾಗ್ಲೂ ಅರ್ಹರಿದ್ರೆ ತೊಗೊಂಡೋಗಿ ಕೊಡಿ, ಇಲ್ಲ ನೀವು ಅರ್ಹ ಅನರ್ಹರೇ ಇದ್ದೀರಾ ಮತ್ತು ನೀವು ತೊಗೊಂಡೋಗಿ ಕೊಡ್ತೀನಿ ಅಂದರೆ ಮತ್ತೆ ಅವ್ರು ರೀವೆರಿಫೈ ಮಾಡಿನೇ ಆ್ಯಕ್ಟಿವೇಟ್ ಮಾಡಿಕೊಡೋದು. ಸೊ ಹಾಗಾಗಿ ನೀವು ಅರ್ಹರಿದ್ರೆ ಮಾತ್ರ ಡಾಕ್ಯುಮೆಂಟ್ನೆಲ್ಲ ಹೋಗಿ ತೊಗೊಂಡು ಕೊಡಿ. ಅದೇ ಇನ್ನೊಂದು ಮೇಜರ್ ಅಪ್ಡೇಟ್ ಏನಪ್ಪ ಅಂತಂದರೆ, ಒನ್ ನೇಷನ್ ಒನ್ ಕಾರ್ಡ್ ಯೋಜನೆ ಅಡಿ ಏನಪ್ಪ ಅಂತಂದರೆ, ನಿಮ್ಮದು ಯಾವುದೇ ರೇಷನ್ ಕಾರ್ಡ್ ನಿಮ್ಮದು ಯಾವುದೇ ಬೇರೆ ರಾಜ್ಯದಲ್ಲಿ ಇರ್ಬೋದು ಅಥವಾ ಬೇರೆ ಡಿಸ್ಟ್ರಿಕ್ಟಲ್ಲಿ ಇರ್ಬೋದು, ಸೊ ನೀವೆಲ್ಲೇ ಇದ್ದರೂ ಕೂಡ ನಿಮ್ಮ ಹತ್ತಿರದ ಆ ಪಡಿತರ ಅಂಗಡಿಗೆ ಹೋಗಿ ನೀವು ಪ್ರತಿ ತಿಂಗಳು ಹತ್ತನೇ ತಾರೀಕು ಮೇಲೆ ರೇಷನ್ನ ಕೊಡೋದ್ರಿಂದ ನೀವು ಹತ್ತನೇ ತಾರೀಕು ಮೇಲೆ ನೀವು ಯಾವುದೇ ಪಡಿತರ ಅಂಗಡಿಗೆ ಹೋದರೂ ಕೂಡ ಒನ್ ನೇಷನ್ ಒನ್ ಕಾರ್ಡ್ ಯೋಜನೆ ಅಡಿ ನಿಮಗೆ ಯಾವುದೇ ರೀತಿಯಾಗಿ ನಿಮಗೆ ಪ್ರಾಬ್ಲಮ್ ಮಾಡ್ದಲೇ ನಿಮಗೆ ಪಡಿತರನ ಕೊಡಲೇಬೇಕು ಅಂದ್ಬಿಟ್ಟು ಹೊಸ ನಿಯಮನ ಜಾರಿಗೆ ತಂದಿದ್ದಾರೆ. ಯಾಕಂದರೆ ಪ್ರತಿ ಸತಿ ಏನಾಗ್ತಿತ್ತಂದರೆ, ಈಗ ನಮ್ಮದು ರೇಷನ್ ಕಾರ್ಡ್ ಬೇರೆ ಯಾವುದೋ ಊರಲ್ಲಿ ಇರುತ್ತೆ, ಬೇರೆ ಯಾವುದೋ ಒಂದೇ ಸ್ಟೇಟ್ ಆದರೂ ಕೂಡ ಬೇರೆ ಬೇರೆ ಊರುಗಳಲ್ಲಿ ಕೆಲಸದ ಕ್ಕೋಸ್ಕರ ಬೇರೆ ಬೇರೆ ಊರಾಗಿರ್ಬೋದು, ಬೇರೆ ಬೇರೆ ಸ್ಟೇಟ್ ಆಗಿರ್ಬೋದು ಹೋಗ್ತಾ ಇರ್ತಾರೆ. ಸೊ ಅಂಥವ್ರದ್ದು ಅವ್ರ ಊರಲ್ಲಿ ಇರುತ್ತೆ ರೇಷನ್ ಕಾರ್ಡ್ ಅಡ್ರೆಸ್. ಸೊ ನಾವಿಲ್ಲಿ ತೊಗೊಳಕ್ಕೆ ಹೋದರೆ ತುಂಬ ಜನ ಏನು ಮಾಡ್ತಾರೆ, ಕೊಡೋದೇ ಇಲ್ಲ. ಇಲ್ಲ ನೀವು ಇಪ್ಪತ್ತನೇ ತಾರೀಕು ಮೇಲೆ ಬರ್ರಿ, ಇಲ್ಲ ನಮಗೆ ರೇಷನ್ ಕಡಿಮೆ ಇದೆ, ಇಲ್ಲಿ ಅವರಿಗೆ ಕೊಡಬೇಕು, ಸೊ ಹಾಗಾಗಿ ನಾವು ಕೊಡೋಕ್ಕಾಗೋದಿಲ್ಲ ಅಂತನೋ, ಮತ್ತೆ ಒಂದು ವಾರ ಬಿಟ್ಟು ಅಂತನೋ, ಸೊ ಹಿಂಗೆ ಆಟಾಡಿಸ್ತಾನೆ ಇರ್ತಾರೆ, ಕೊಡೋದೇ ಇಲ್ಲ. ಸೊ ಇವಾಗ ಹೊಸ ನಿಯಮನ ತಂದಿದ್ದಾರೆ, ಒನ್ ಕಾರ್ಡ್ ಒನ್ ನೇಷನ್ ಅಂದ್ಬಿಟ್ಟು. ಸೊ ಈ ಯೋಜನೆ ಅಡಿ ಯಾವುದೇ ಬೇರೆ ರಾಜ್ಯದವರಾಗಿರ್ಬೋದು ಅಥವಾ ಬೇರೆ ಊರವರಾಗಿರ್ಬೋದು, ಯಾರೇ ಹೋಗಿ ಹತ್ತನೇ ತಾರೀಕು ಮೇಲೆ ಕೇಳಿದ್ರು ಕೂಡ ಪಡಿತರ ಅಂಗಡಿಯವರು ಕೊಡಲೇಬೇಕಾಗತ್ತೆ. ಸೊ ಅಕಸ್ಮಾತ್ ನೀವೇನಾದರೂ ಬೇರೆ ಊರಲ್ಲಿದ್ದು ನಿಮ್ಮ ರೇಷನ್ ಕಾರ್ಡ್ ನೀವು ಬೇರೆ ಯಾವುದೋ ಸ್ಟೇಟಲ್ಲಿ ಇದ್ದೀರಾ ಅಥವಾ ಬೇರೆ ಯಾರೋ ಬೇರೆ ಯಾವುದೋ ಬೇರೆ ಊರಲ್ಲಿದ್ದೀರಾ ಅಂದರೂ ಕೂಡ ನೀವು ಹತ್ತನೇ ತಾರೀಕು ಮೇಲೆ ನೀವು ಕೂಡ ಮಾಮೂಲಿ ಹಂಗೇನೆ ಹೋಗಿ ರೇಷನ್ನ ತಗೋಬೋದು. ಸೊ ಇದು ಹೊಸ ರೂಲ್ಸ್ನ ಜಾರಿಗೆ ತಂದಿದ್ದಾರೆ. ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಯಾಕಂದರೆ ತುಂಬ ಜನ ಗೊತ್ತಿರಲ್ಲ, ಕೇಳಕ್ಕೆ ಹೋಗ್ತಾರೆ, ಅವ್ರು ಕೊಡಲ್ಲ ಅಂದ ತಕ್ಷಣ ಸುಮ್ಮನೆ ಬಂದುಬಿಡ್ತೀವಿ. ಸೊ ಈ ಥರ ರೂಲ್ಸ್ ಚೇಂಜ್ ಆಗಿರೋದು ಅವ್ರಿಗೂ ಹೋಗಿ ತಿರುಗಿಸಿ ಕೇಳಿದ್ರೆ ಅವಾಗ ಅವರು ಕೂಡ ಕೊಡ್ತಾರೆ, ಅವರಿಗೂ ಕೂಡ ಗೊತ್ತಿರುತ್ತೆ. ಬಟ್ ನಮಗೆ ಗೊತ್ತಿರಲ್ಲ ಅಂದ್ಕೊಂಡು ನಾಳೆ ಬನ್ನಿ, ಇಲ್ಲ ಇಪ್ಪತ್ತನೇ ತಾರೀಕು ಮೇಲೆ ಬನ್ನಿ, ಇಲ್ಲ ರೇಷನ್ನು ಇಲ್ಲೇ ಶಾರ್ಟೇಜ್ ಇದೆ ನಿಮಗೆಲ್ಲ ಕೊಡೋಕ್ಕಾಗಲ್ಲ ಅಂತ ವಾಪಸ್ ಕಳಿಸ್ತಾರೆ. ಸೊ ಇನ್ನು ಮುಂದೆ ಆ ಥರ ಆಗೋದಿಲ್ಲ. ಸೊ ಅವರು ಕೊಡಲೇಬೇಕು, ಇದು ಸರ್ಕಾರದಿಂದನೇ ಬಂದಿರುವಂತಹ ನಿಯಮ ಆಗಿರುತ್ತೆ. I hope ನಿಮಗೆ ವಿಡಿಯೋದಿಂದ ಹೆಲ್ಪ್ಫುಲ್ ಆಯಿತು, ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.